gandhari ಯಾಕೆ ತನ್ನ ಮಗ ದುರ್ಯೋಧನನ್ನ ಬೆತ್ತಲೆಯಾಗಿ ನೋಡಲು ಬಯಸುತ್ತಾಳೆ? duryodhana ಭೀಮನ ಜೊತೆ ಗದಾಯುದ್ಧ ಮಾಡುವ ಮೊದಲು gandhari ಹೇಳ್ತಾಳೆ, ಮಗ duryodhana, ನಾನು ನಿನಗೆ ಜಯಶಾಲಿಯಾಗು ಎಂದು ಆಶೀರ್ವಾದ ಮಾಡಲು ಆಗದು, ಆದರೆ ಶಿವನ ಭಕ್ತಿಯಿಂದ ನಾನು ನಿನಗೆ ಕವಚವನ್ನು ನೀಡುತ್ತೇನೆ ಎಂದು ಹೇಳ್ತಾಳೆ. ಅದು ದುರ್ಯೋಧನಿಗೆ ಅರ್ಥವಾಗ್ಲಿಲ್ಲ. ಆಗ gandhari ದುರ್ಯೋಧನಿಗೆ ಹೇಳ್ತಾಳೆ, ನೀನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ನೇರವಾಗಿ ನನ್ನ ಬಳಿ ಬಾ ಎಂದು. ಆಗ ಒಂದು ಕಂಡೀಷನ್ ಇರುತ್ತೆ gandhari ಹೇಳೋದ್ರಲ್ಲಿ, ನೀನು ಹುಟ್ಟಿದಾಗ ಹೇಗೆ ಬಂದೆಯೋ ಹಾಗೆ ನನ್ನ ಬಳಿ ಬಾ, ಅಂದ್ರೆ ಮೈ ಮೇಲೆ ಒಂಚೂರು ವಸ್ತ್ರ ಇರಬಾರ್ದು ಎಂದು ಗಾಂಧಾರಿಯು ದುರ್ಯೋಧನಿಗೆ ಹೇಳ್ತಾಳೆ. ಆಗ duryodhana, ಮಾತೆ ನಾನು ಬೆತ್ತಲಾಗಿ ಬರಬೇಕೇ ಅಂದು ಕೇಳ್ತಾನೆ. ಆಗ gandhari ಹೇಳ್ತಾಳೆ, ತಾಯಿಯ ಮುಂದೆ ಅದೆಂತ ನಾಚಿಕೆ ನಿನಗೆ ಎಂದು ದುರ್ಯೋಧನಿಗೆ ಹೇಳಿದಾಗ duryodhana ತಾಯಿಯ ಮಾತಿಗೆ ಬೆಲೆಯನ್ನು ಕೊಟ್ಟು ಅಲ್ಲಿಂದ ಸ್ನಾನಕ್ಕೆ ಹೊರಡುತ್ತಾನೆ. duryodhana ಸ್ನಾನ ಮಾಡಿ ಹಿಂದಿರುಗುವಾಗ ಎದುರಿಗೆ ಶ್ರೀಕೃಷ್ಣನು ಬರುತ್ತಾನೆ. ಅವನನ್ನು ಬೆತ್ತಲೆಯಾಗಿ ಕಂಡು ಹೇಳುತ್ತಾನೆ, ನೀನು ನಿನ್ನ ಬಟ್ಟೆಯನ್ನ ಮರೆತೆಯಾ ಎಂದು. ಇದೇನು duryodhana, ಈ ವ್ಯವಸ್ಥೆಯಲ್ಲಿ ನೀನು ಮಾತಾ gandhari ಅರಮನೆಯತ್ತ ಸಾಗುತ್ತಿರುವೆಯಾ ಏಕೆ ಎಂದು ಕೇಳುತ್ತಾನೆ. duryodhana ಹೇಳುತ್ತಾನೆ, ಮಾತಾ ನನ್ನನ್ನು ಹೀಗೆ ಬರೋದಿಕ್ಕೆ ಹೇಳಿದರು ಎಂದು. ಆಗ ಶ್ರೀಕೃಷ್ಣನು ಹೇಳ್ತಾನೆ, ಅವರು ನಿನ್ನನ್ನ ಮಡಿಲಲ್ಲಿ ಆಡಿಸಿರ್ಬೋದು, ಆದರೆ ಇವಾಗ ನಿನಗೆ ವಯಸ್ಸಾಗಿದೆ, ವಯಸ್ಸಾದ ಮಗನು ತಾಯಿಯೆದುರುಗಡೆ ಹೀಗೆ ಹೋಗ್ತಾರೆ ಎಂದು ಹೇಳ್ತಾನೆ. ಇದು ಭರತ ವಂಶದ ಪರಂಪರೆಯಲ್ಲ ಎಂದು ನಗುತ್ತಾನೆ. ಹೋಗು ಹೋಗು, ತಾಯಿಯನ್ನ ಜಾಸ್ತಿ ಹೊತ್ತು ಕಾಯಿಸಬಾರದು ಎಂದು ಅಲ್ಲಿಂದ ಶ್ರೀಕೃಷ್ಣನು ಹೋಗುತ್ತಾನೆ. ಆಗ ದುರ್ಯೋಧನನು ಯೋಚನೆ ಮಾಡುತ್ತಾನೆ. ಅವನು ತನ್ನ ಗುಪ್ತಾಂಗವನ್ನು ಬಾಳೆ ಎಲೆಯಿಂದ ಮುಚ್ಚಿಕೊಳ್ಳುತ್ತಾನೆ. gandhari ಒಬ್ಬಳು ಶಿವನ ಪರಮ ಭಕ್ತಿಯಾಗಿರುತ್ತಾಳೆ. ತಪಸ್ಸು ಮಾಡಿ ಶಿವನ ವರವನ್ನು ಪಡೆದಿರುತ್ತಾಳೆ. ಅದೇನೆಂದರೆ, ನಾನು ಯಾರನ್ನು ನೋಡುತ್ತೇನೆಯೋ ಅವರ ದೇಹ ವಜ್ರವಾಗಲಿ ಎಂದು ವರವನ್ನು ಪಡೆದಿರುತ್ತಾಳೆ. duryodhana, ಅಮ್ಮ ನಾನು ಬಂದೆ ಎನ್ನುತ್ತಾನೆ. gandhari ಹೇಳ್ತಾಳೆ, ಒಂದು ಕ್ಷಣ ಮಾತ್ರ ನಾನು ಕಣ್ಣಿಗೆ ಕಟ್ಟಿರುವಂತ ಪಟ್ಟಿಯನ್ನು ತೆಗೆದು ನೋಡ್ತೇನೆ ಎಂದು ಕಣ್ಣು ತೆಗೆದು ನೋಡ್ತಾಳೆ. ಆಗ ಅವಳ ಕಣ್ಣಿನಿಂದ ಪ್ರಕಾಶಮಾನವಾದ ಬೆಳಕು ಅವನ ದೇಹದ ಮೇಲೆ ಬೀಳುತ್ತದೆ. ಗಾಂಧಾರಿಯು ಅವನ ಗುಪ್ತಾಂಗವನ್ನು ಮುಚ್ಚಿದ್ದನ್ನು ಕಂಡು ಹೇಳ್ತಾಳೆ, ನಾನು ಪೂರ್ಣ ಬೆತ್ತಲೆಯಾಗಿ ಬಾ ಎಂದು ಹೇಳಿದ್ದೆ ಎಂದಳು. ಆಗ ದುರ್ಯೋಧನನು, ಮಾತಾ ನಿನ್ನ ಎದುರುಗಡೆ ನಾನು ಹೇಗೆ ಬೆತ್ತಲೆಯಾಗಿ ಬರಬೇಕು ಎಂದು ಹೇಳಿದನು. ಗಾಂಧಾರಿಯು ದುಃಖಗೊಂಡು ಕಣ್ಣು ಮತ್ತೆ ಮುಚ್ಚಿಕೊಳ್ತಾಳೆ. ನಂತರ ಹೇಳ್ತಾಳೆ, ನಾನು ನೋಡಿದ ನಿನ್ನ ದೇಹವೆಲ್ಲ ಈಗ ವಜ್ರವಾಗಿದೆ, ನೀನು ಎಲೆಯಿಂದ ಮುಚ್ಚಿಕೊಂಡಿರುವಂತಹ ಭಾಗ ಒಂದನ್ನ ಬಿಟ್ಟು ಎಂದು ಹೇಳ್ತಾಳೆ. ಹೀಗಾಗಿ ಭೀಮ ಮತ್ತು ದುರ್ಯೋಧನನ ಗದಾಯುದ್ಧದಲ್ಲಿ ಭೀಮ ಅವನ ತೊಡೆಗೆ ಹೊಡಿ ಎಂದು ಶ್ರೀಕೃಷ್ಣನು ಹೇಳ್ತಾನೆ. ಹೀಗೆ duryodhana ವಧೆಯಾಯಿತು.